ಮಮತಾ, ಪ್ರಮೋದ. ಹಾ, ಹೇಳಿಮ್ಮ.
ನನ್ ಮಗಂಗೆ ಹೊರಗಡೆ ಆಟ ಆಡೋಕ್ ಬಿಟ್ರೆ dust allergy ಆಗುತ್ತೆ. ಅದು ಹಂಗೆ ವೀಸಿಂಗ್ ಸ್ಟಾರ್ಟ್ ಆಗ್ಬಿಟ್ಟು ಪದೇ ಪದೇ ಜ್ವರ ಬರುತ್ತೆ. ನೆಬ್ಲೈಸರ್ ಹಾಕ್ಲೇಬೇಕು, ಆ ತರ ಪರಿಸ್ಥಿತಿ ಬರುತ್ತೆ.
ಸರಿ, ಅದಕ್ಕೆ ಸೊಲ್ಯೂಷನ್ ಇದೆ ಅಮ್ಮ. ಡಸ್ಟಿಗೆ ಹೋದ್ರೆ ಆಗ್ತಾ ಇದೆ ಅಂದ್ರೆ ಡ್ರೈನೆಸ್ ಅಲ್ವಾ? ಅಂದ್ರೆ ಲಂಗ್ಸ್ ಡ್ರೈ ಆಗಿರೋದ್ರಿಂದನೇ ಅವನಿಗೆ ಪ್ರಾಬ್ಲಮ್ ಆಗ್ತಿರೋದು.
ಹ್ಮ್ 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 ಹ್ಮ್
ಆ ಲಂಗ್ಸ್ ವಾರ್ಮ್ ಮಾಡ್ಬೇಕಂದ್ರೆ ವಾರಕ್ಕೊಂದ್ ಎರಡ್ ದಿವಸ ಹಸಿ ಈರುಳ್ಳಿ ಇಲ್ಲ ಮುಲ್ಲಂಗಿ ತಿನ್ಸಿ, ಹಸಿದು.
ಹ್ಮ್ ಹ್ಮ್
ಸರಿನಾ? ವಾರಕ್ಕೆ ಒಂದ್ಸತಿ ನುಗ್ಗೆ ಬೀಜ ಕೊಡಿ ಒಂದೆರಡು.
ಹ್ಮ್ ಹ್ಮ್ ಸರಿ.
ಅದ್ರ ಜೊತೆ ಈ ಲಂಗ್ ಪಾಯಿಂಟ್ ನ ಪ್ರೆಸ್ ಮಾಡ್ಬಿಟ್ಟು ಎಲ್ ನೈನ್ ಪಾಯಿಂಟ್ ನ ಒಂದ್ ಇಪ್ಪತ್ತ್ ಮೂವತ್ ಸತಿ ಪ್ರೆಸ್ ಮಾಡಿ ವಾರಕ್ಕೆ ಒಂದ್ ಎರಡ್ ಸತಿ. ಇದನ್ನ ನಾಲ್ಕು ಆರು ವಾರ ಮಾಡ್ಕೊಂಡೋಗಿ ಏಳನೇ ವಾರದಲ್ಲಿ ಹೋಗಿ ನೀವು ಕಸದಲ್ಲಿ ಕುಂದಿರ್ಸಿ, ಏನಾಗಲ್ಲ ಅವನ್ಗೆ.
ಹಾ ಹಾ